Hi friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಆರಾಮದಿರಿ ಅಂದ್ಕೊಂಡಿದ್ದೀನಿ. ನಾವು ಸಹ ಆರಾಮದೀವಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನಪ್ಪ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದಂಗೆ ಬಟ್ಟೆ ಗಿಟ್ಟೆ ಎಲ್ಲ ಇಟ್ಕೊಂಡು ಬ್ಯಾಗೆಲ್ಲ ಇಟ್ಕೊಂಡಿದ್ದಾರೆ ಅಂತ ಅಂತಿದ್ದೀರಾ? ಹೌದು, ಊರಿಗೆ ಹೋಗ್ತಿದ್ದೀವಿ, ಹಾಗಾಗಿ ಬಟ್ಟೆ ಪ್ಯಾಕಿಂಗ್ ಮಾಡ್ತಿದ್ದೀವಿ. ಅದಕ್ಕೂ ಮುಂಚೆನೇ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆಲ್ಮೋಸ್ಟ್ ಒಂದು 2 ಮಂತ್ಸ್ ಆಯಿತು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕೋಕ್ಕಾಗಿಲ್ಲ. ನಿಮಗೆ ಗೊತ್ತಿರ್ಬೋದು, ಹಿಂದಿನ ವ್ಲಾಗ್ಗಳಲ್ಲೆಲ್ಲ ಹೇಳ್ತಿದ್ದೆ ನನಗೆ ಹುಷಾರಿಲ್ಲ ಹುಷಾರಿಲ್ಲ ಅಂಥೇಳಿ. ಹಾಗಾಗಿ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕೋಕ್ಕಾಗಿಲ್ಲ. ಈಗ ಯಾಕೆ ಊರಿಗೆ ಹೋಗ್ತಿದ್ದೀವಪ್ಪ ಅಂದರೆ, ತವ್ರ ಮನೆಗೆ ಹೋಗ್ತಿದ್ವಿ. ಆಲ್ಮೋಸ್ಟ್ 2 ಇಯರ್ಸ್ ಆದಮೇಲೆ ನಾವು ನಮ್ಮೂರಿಗೆ ಹೋಗ್ತಿದ್ದೀನಿ ಆಫ್ಟರ್ ಲಾಂಗ್ ಟೈಮ್. ಏನಕ್ಕೆ ಅಂತಂದರೆ ನಮ್ಮ ಮಮ್ಮಿಯರು ಮನೆ ಕಟ್ಸಿದ್ದಾರೆ, ಆ ಮನೆ ಗೃಹ ಪ್ರವೇಶಕ್ಕೆ ಅಂಥೇಳಿ ಊರಿಗೆ ಹೋಗ್ತಿದ್ವಿ. ಇದು ಸಡನ್ನಾಗಿ ಫಿಕ್ಸ್ ಆಗಿದೆ ಡೇಟು, ಹಾಗಾಗಿ ಸಡನ್ನಾಗಿ ಊರಿಗೆ ಹೋಗೋ ಹಾಗಾಗಿದೆ. ಶಾಪಿಂಗು ಸಹ ಮಾಡ್ಕೊಂಡು ಬಂದಿದ್ದೀವಿ ಅವರಿಗೆ ನಮಗೆ. ಆ ವ್ಲಾಗ್ನ ಮಾಡೋಕ್ಕಾಗಿಲ್ಲ ನನಗೆ. ಈಗ ನಾನು ಯಾವುದು ಬಟ್ಟೆ ತೊಗೊಂಡಿದ್ದೀನಿ ಅದೇನು ನಿಮಗೆ ತೋರಿಸಲ್ಲ. ಅಲ್ಲಿ ಏನು ಹಾಕೋತಾರಲ್ಲ ಆವಾಗಲೇ ನಿಮಗೆ ತೋರಿಸ್ತೀವಿ ಯಾವ ಬಟ್ಟೆ ಅಂತ ಹೇಳಿ. ಗೃಹ ಪ್ರವೇಶಕ್ಕೆ ಹೋಗ್ತಿದ್ದೀವಿ, ಹಾಗಾಗಿ ಬಟ್ಟೆ ಪ್ಯಾಕಿಂಗ್ ಮಾಡ್ತಿದ್ದೀವಿ. ಗೃಹ ಪ್ರವೇಶಕ್ಕೆ ಹೋಗ್ತಿದ್ದೀವಿ. ಒಂದು ಮನೆ ಗೃಹ ಪ್ರವೇಶ ಅಲ್ಲ, ಎರಡು ಮನೆ ಗೃಹ ಪ್ರವೇಶ. ನಮ್ಮ ಆಂಟಿ ಮತ್ತು ನಮ್ಮ ಮಮ್ಮಿಯವ್ರದ್ದು ಇಬ್ಬರು ಅಣ್ಣ ತಮ್ಮ ಮತ್ತು ಅಕ್ಕ ತಂಗಿ. ಅಂದರೆ ನಮ್ಮ ಅಂಕಲ್ ನಮ್ಮ ಅಪ್ಪಾಜಿ ಇಬ್ಬರು ಅಣ್ಣ ತಮ್ಮಂಗೆ ಅಕ್ಕ ತಂಗಿನೇ ತೊಗೊಂಡಿರೋದು. ಆ ಅಕ್ಕ ತಂಗಿನೂ ಸಹ ಏನು ಹೊರಗಿನವರಲ್ಲ, ನಮ್ಮ ಅಪ್ಪಾಜಿಯ ಅಕ್ಕನ ಮಕ್ಕಳು, ಅವರೂ ರಿಲೇಷನ್ನೊಳಗೇ ಮಾಡ್ಕೊಂಡಿರೋದು. ಅಲ್ಲೇ ಫಸ್ಟಿಗೆ ನಮ್ಮ ಆಂಟಿಯವ್ರು ಕಟ್ಸಿದ್ದಾರೆ. ಆ ಮನೆ ಮೇಲೆ ನಮ್ಮ ಮಮ್ಮಿಯವರು ಡುಪ್ಲೆಕ್ಸ್ ಮನೆ ಕಟ್ಸಿದ್ದಾರೆ. ಆ ಮನೆ ಗೃಹ ಪ್ರವೇಶಕ್ಕೆ ಹೋಗ್ತಿರೋದು. ಆ ಸೈಟು ಸಹ ನನ್ನ ಹೆಸರಲ್ಲಿ ಇದ್ದಿದ್ದು. ನಾನು ಅವರಿಗೆ ಅಂದರೆ ನಾನು ಮಾರ್ತಾ ಇದ್ದೆ, ಅದನ್ನು ನಾವು ತಗೋತೀನಿ ಅಂತೇಳಿ ನಮ್ಮ ಆಂಟಿಯವ್ರು ತೊಗೊಂಡ್ರು. ಅಲ್ಲೇ ಇವಾಗ ಅವರು ಮನೆ ಕಟ್ಸಿರೋದು. ಆ ಮನೆ ಗೃಹ ಪ್ರವೇಶಕ್ಕೇ ನಾವು ಹೋಗ್ತಿರೋದು. ನೋಡೋದ ಅಲ್ಲಿ ಏನೆಲ್ಲ ಪೂಜೆ ಮಾಡ್ತಾರೆ ಆ ವೀಡಿಯೋಸ್ನು ಆ ವಿಡಿಯೋಸ್ನೂ ಸಹ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ನೋಡ್ತಿರ್ಬೋದು, ಇನ್ನೂ ವಾಯ್ಸು ಸಹ ನನಗೆ ಅಷ್ಟು ಕ್ಲಿಯರ್ ಆಗಿಲ್ಲ, ಇನ್ನೂ ಸ್ವಲ್ಪ ಕೋಲ್ಡ್ ಹಾಗಾಗೇ ಇದೆ. ಆದ್ರೂ ಬಿಡೋಕ್ಕೆ ಬರಲ್ವಲ್ಲ, ಹಾಗಾಗಿ ಹೋಗ್ತಿದ್ದೀವಿ ಊರಿಗೆ. ಅಲ್ಲಿ ಹೋದ್ಮೇಲೆ ಏನೆಲ್ಲ ಮಾಡ್ತೀವಿ, ಏನೆಲ್ಲ ಇರುತ್ತೆ ಅಂತ ಅದನ್ನು ಸಹ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ಇವಾಗ ಪ್ಯಾಕ್ ಮಾಡ್ತೀನಿ. ನಿಮಗೆ ಹಿಂದಿನ ವೀಡಿಯೋದ ಬ್ಲೌಸ್ ವರ್ಕ್ ಹಾಕ್ತಿದ್ದೀನಿ ಅಂತ ವರ್ಕ್ ಮುಗಿದು ನಾನೇನು ಸಹ ನಾನೇ ಇದನ್ನು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಸಖತ್ತಾಗಿ ಬಂದಿದೆ ಬ್ಲೌಸು. ಈ ಥರ ಮುಂದೆ ಈ ಥರ ಬಂದಿದೆ,
ಹಿಂದೆ.
ಇದು ಸಾರಿ ಬ್ಯಾಕ್ ನೆಕ್ ಇದು. ಇದು ಫ್ರಂಟ್ ನೆಕ್ಕು, ಇದು ಸ್ಲೀವ್ಸ್. ಹೇಗಿದೆ ಬ್ಲೌಸ್ ವರ್ಕ್ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಇನ್ನೊಂದೇನು ಅಂದರೆ, ಈ ಥರ ಹ್ಯಾಂಡ್ ವರ್ಕ್ ಆಗಲಿ ಮತ್ತು ಮಗ್ಗಮ್ ವರ್ಕ್ ಆಗಲಿ ಯಾವುದೇ ವರ್ಕ್ ಆಗಲಿ ಸ್ಟೋನಿಂದ ಹಾಕ್ಸಿರ್ತೀವಲ್ಲ, ಆ ಬ್ಲೌಸ್ನ ಈ ಥರ ಅಂದರೆ ಸೀದಾ ಇಡಬಾರ್ದು, ಈ ಮುತ್ತೆಲ್ಲ ಈ ಥರ ಒಳಗೆ ಹೋಗಬೇಕು. ಈ ಥರ ಹಾಕಿ ಇಟ್ಟರೆ ಸ್ಟೋನ್ಸ್ ಆಗಲಿ ಮತ್ತು ಬೀಡ್ಸ್ ಆಗಲಿ ಕಪ್ಪಗಾಗೋದಿಲ್ಲ. ನೀವು ಈ ಥರ ಸೀದಾ ಮಾಡಿ ಇಟ್ಟರಿ ಅಂದರೆ ಸ್ಟೋನ್ಸ್ ಆ್ಯಂಡ್ ಮುತ್ತು ಎಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ. ಈ ಥರ ನೀಟಾಗಿ ಉಲ್ಟಾ ಮಾಡಿ ಇಡಬೇಕು. ನೋಡಿ, ಈ ಥರ ಉಲ್ಟಾ ಮಾಡಿ ಈ ಥರ ಇಟ್ಟುಬಿಟ್ರೆ ಸ್ಟೋನ್ಸ್ಗಳು ಏನೂ ಆಗೋದಿಲ್ಲ. ಸರಿ ಫ್ರೆಂಡ್ಸ್, ಆಲ್ಮೋಸ್ಟ್ ಪ್ಯಾಕಿಂಗ್ ಎಲ್ಲ ಮುಗೀತು. ನಮ್ಮ ಮನೆಯವ್ರದ್ದು, ನಮ್ಮದು, ನನ್ನ ಮಕ್ಕಳದು ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಮುಗೀತು. ಮಧ್ಯಾಹ್ನದಿಂದ ಆ್ಯಕ್ಚುಲಿ ಮಧ್ಯಾಹ್ನ 12 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಪ್ಯಾಕಿಂಗ್ ಎಲ್ಲ ಆಗೋ ಅಷ್ಟೊತ್ತಿಗೆ 2 ಅವರ್ಸ್ ತೊಗೊಳ್ತು. ಪ್ಯಾಕಿಂಗ್ ಎಲ್ಲ ಮುಗೀತು. ಅನ್ನ ಸಾರು ಮಾಡಿದ್ದೆ ಬೆಳಗ್ಗೆ, ಅವಲಕ್ಕಿ ಮಾಡಿದ್ದೆ ಟಿಫಿನಿಗೆ. ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿದ್ದೀನಿ. ಇವರಿಬ್ಬರು ಸ್ಕೂಲಿಗೆ ಹೋಗಲ್ಲ ಅಂಥೇಳಿ ಹಠ ಮಾಡಿ ಸ್ಕೂಲಿಗೆ ಹೋಗಿಲ್ಲ ಇವತ್ತು. ಊರಿಗೆ ಹೋಗೋದೈತಿ ಇವತ್ತು ಒಲ್ವಿ ಅಂತ ಹೇಳಿ ಹಠ ಮಾಡಿಬಿಟ್ಟಿದ್ದಾರೆ. ನಮ್ಮ ಮನೆಯವರು ಆಫೀಸಿಗೆ ಹೋಗಿದ್ದಾರೆ, ಯಾಕೆಂದರೆ ಅವರಿಗೆ ಲೀವ್ ಇಲ್ಲ, ಹಾಗಾಗಿ ಆಫೀಸಿಗೆ ಹೋಗಿದ್ದಾರೆ. ನೈಟ್ 10:30ಗಿದೆ ಬಸ್ಸು. ಹಾಗಾಗಿ ಆಲ್ಮೋಸ್ಟ್ ಇವಾಗಂತೂ ಪ್ಯಾಕಿಂಗ್ ಮುಗೀತು. ಮಾಡಿದ ಅಡುಗೆ ಇದೆ, ಅನ್ನ ಸಾಂಬಾರು ಮಾಡಿದ್ದಿದೆ. ಇವಾಗ ಊಟ ಮಾಡಬೇಕು. ಊಟ ಮಾಡಿ ಮತ್ತು ನೈಟ್ ಹೋಗುವಾಗ ಅದೇ ಅಡುಗೆನೇ ಇರುತ್ತೆ. ಬೆಳಗ್ಗೆನೇ ಸ್ವಲ್ಪ ಜಾಸ್ತಿ ಮಾಡಿದ್ದೆ ಅಡುಗೆ, ಮತ್ತು ನೈಟ್ ಎಲ್ಲ ಮಾಡ್ಕೋತ ಕುಂತ್ರೆ ಪ್ಯಾಕಿಂಗ್ ಎಲ್ಲ ಆಗೋದಿಲ್ಲ ಅಂಥೇಳಿ ಮಧ್ಯಾಹ್ನನೇ ಸ್ವಲ್ಪ ಅನ್ನ ಸಾಂಬಾರು ಜಾಸ್ತಿ ಮಾಡಿದ್ದೆ. ಅದೇ ಊಟ ಮಾಡಿಕೊಂಡು ಹೋಗೋದು. ನಮ್ಮ ಮನೆಯವರು ಬರೋದು ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ. ಟ್ರಾಫಿಕ್ ಮೇಲೆ ಡಿಪೆಂಡ್. ಅವರು ಒಮ್ಮೊಮ್ಮೆ 7:45ಕ್ಕೆ ಬರ್ತಾರೆ, ಒಮ್ಮೊಮ್ಮೆ 8 ಗಂಟೆಗೆ ಬರ್ತಾರೆ. ಟೈಮಿಂಗ್ ಇಲ್ಲ ಅವ್ರದ್ದು, ಎಷ್ಟು ಗಂಟೆಗೆ ಬರ್ತಾರೋ ನೋಡಬೇಕು. 10:30ಗೆ ಮೆಜೆಸ್ಟಿಕ್ಕಿಂದ ಇದೆ ಬಸ್ಸು. ಆಲ್ಮೋಸ್ಟ್ ನಮ್ಮದಂತೂ ಪ್ಯಾಕಿಂಗ್ ಮುಗೀತು. ಇವಾಗಿದು ಗಿಫ್ಟ್ ಕೊಡೋಕ್ಕೆ ಅಂತ ಹೇಳಿ ಏನು ಬಟ್ಟೆ ತೊಗೊಂಬಂದಿದ್ನಲ್ಲ, ಅದೊಂದೇ ಉಳಿದಿರೋದು. ಅದನ್ನು ಇನ್ನೊಂದು ಬ್ಯಾಗಿಗೆ ಹಾಕ್ಕೊಂಡು ಅದನ್ನು ಸಹ ಪ್ಯಾಕಿಂಗ್ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಮುಗೀತು. ಬನ್ನಿ ಇವಾಗ ಊಟ ಮಾಡೋಣ. ಊಟ ಮಾಡ್ತೀವಿ ಅಂತ ಹೇಳಿ ಅಂದೆ. ಯಾಕೋ ಹಸಿವು ಅನ್ನಿಸ್ಲಿಲ್ಲ. ಬೆಳಗ್ಗೆ ಅವಲಕ್ಕಿ ತಿಂದಿದ್ನಲ್ಲ, ಹಾಗಾಗಿ ಹಸಿವು ಅನ್ನಿಸ್ಲಿಲ್ಲ. ನಾನು ಹಣ್ಣು ತಿಂತಿದ್ದೀನಿ, ಮಕ್ಕಳಿಲ್ಲಿ ಊಟ ಮಾಡ್ತಿದ್ದಾರೆ. ನೆನ್ನೆ ಸ್ವಲ್ಪ ಪಾಯಸ ಮಾಡಿದ್ದೆ, ಅದನ್ನು ಇತ್ತು, ಅದನ್ನೇ ತಿಂದು ಅನ್ನ ಸಾಂಬಾರು ಊಟ ಮಾಡ್ತಿದ್ದಾರೆ. ಸರಿ, ಈಗ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ನಮ್ಮ ಮನೆಯವ್ರು ಬಂದಮೇಲೆ ಮತ್ತು ಊಟ ಮಾಡಿ ರೆಡಿಯಾಗಿ ಹೋಗೋದು ಅಷ್ಟೇ. ಆ ಕೆಲಸ ಎಲ್ಲ ಮುಗಿಸ್ಕೊಂಡು, ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸರಿ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಏನೂ ಅಲ್ಲ, ಅದೇ ಕಾಸ್ಮೆಟಿಕ್ಸ್ ಇಟ್ಕೊಳ್ಳೋದಿತ್ತು. Cream, hair band, rubber band ಇವೆಲ್ಲ ಇರುತ್ತಲ್ಲ ಹೆಣ್ಮಕ್ಳದ್ದು, ಅದೆಲ್ಲನೂ ಪ್ಯಾಕ್ ಮಾಡ್ಕೊಳ್ಳೋದಿತ್ತು. ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಎಲ್ಲ ಕೆಲಸ ಮುಗೀತು. ಊಟ, ಮಧ್ಯಾಹ್ನದ ಊಟ ಅಂತೂ ಆಗಿದೆ. ಸಾಯಂಕಾಲ ಟೀನೂ ಕುಡಿದ್ವಿ. ಕುಡಿದೆ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಈಗ ಏನೂ ಇಲ್ಲ, ಬರೀ ರೆಡಿಯಾಗಿ ಊಟ ಮಾಡೋದು, ರೆಡಿಯಾಗೋದು ಅಷ್ಟೇ ಕೆಲಸ. ಮಧ್ಯಾಹ್ನ ಮಾಡಿದ್ದು ಅಡುಗೆನೂ ಇದೆ. ಊಟ ಮಾಡಿ ರೆಡಿ ಆದರೆ ಎಲ್ಲನೂ ಮುಗ್ದಂಗೆ. ನಮ್ಮ ಮನೆಯವ್ರು ಬರಬೇಕು, ಅವ್ರು ಬರೋದನ್ನು ವೇಟ್ ಮಾಡ್ತಿದ್ದೀವಿ. ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಅನ್ನೋದೇ ನಮಗೆ ಒಂದು, ಇವಾಗ ಕಾಯೋದೇ ನಮಗೊಂದು ಟಾಸ್ಕ್ ಆಗಿದೆ. ಏಕೆಂದರೆ ಅವ್ರದ್ದು ಟೈಮಿಂಗ್ ಇಲ್ಲ, ಒಂದೊಂದು ಸರಿ ಒಂದೊಂದು ಟೈಮ್ ಬರ್ತಾರೆ. ಯಾಕೆಂದರೆ ಟ್ರಾಫಿಕ್ ಇರುತ್ತಲ್ಲ, ಹಾಗಾಗಿ ಒಂದೊಂದು ಸರಿ ಒಂದೊಂದು ಟೈಮಿಗೆ ಬರ್ತಾರೆ. ಈಗ ಅವರು ಎಷ್ಟು ಗಂಟೆಗೆ ಬರ್ತಾರೆ ಅನ್ನೋದೇ ನಮಗೆ ಹೋಗೋದ್ರ ಮೇಲೆ ಡಿಪೆಂಡ್. ಯಾಕೆಂದರೆ 10:30ಗೆ ಇದೆ ಬಸ್ಸು. ನಾವು 10:30ಗೆ ಮೆಜೆಸ್ಟಿಕ್ ರೀಚ್ ಆಗ್ತೀವೋ ಇಲ್ಲೋ ಅನ್ನೋದೇ ಇದು ಇದೆ, ಡೌಟು ಅನ್ನಿಸ್ತಾ ಇದೆ. ಯಾಕೆಂದರೆ ನಮ್ಮ ಮನೆಯವ್ರು 8 ಗಂಟೆಗೆ ಬರ್ತಾರೆ. ಅವ್ರು ಬಂದಮೇಲೆ ಅವ್ರದ್ದು ಊಟ ಎಲ್ಲ ಮುಗಿಸ್ಕೊಂಡು ನಾವು 9 ಗಂಟೆಗೆ ಬಿಟ್ಟರೆ 1.5 ತಾಸು ಅಷ್ಟೇ ಇರುತ್ತೆ. ಅಷ್ಟೊತ್ತಿಗೆ ಮೆಜೆಸ್ಟಿಕ್ ರೀಚ್ ಆಗ್ತೀವೋ ಇಲ್ಲೋ ಗೊತ್ತಿಲ್ಲ. ನಮಗೂ ಮೆಜೆಸ್ಟಿಕ್ಕಿಗೂ ಸ್ವಲ್ಪ ದೂರ ಇದೆ. ಬಸ್ಸಿಗೆ ಹೋದರೆ ಒಂದು 2-3 ಅವರ್ಸ್ ಬೇಕು. ಹಾಗಾಗಿ ನೋಡಬೇಕು, 10:30ಕ್ಕೆ ಮೆಜೆಸ್ಟಿಕ್ಕಿಗೆ ರೀಚ್ ಆಗ್ತೀವೋ ಇಲ್ಲೋ ಅನ್ನೋದೇ ನಮಗೆ ಟಾಸ್ಕ್ ಆಗಿದೆ ಇವಾಗಿದು. ಸರಿ, ರೆಡಿಯಾಗಿ ಮತ್ತೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸರಿ ಫ್ರೆಂಡ್ಸ್, ರೆಡಿ ಆದ್ವಿ. ಇವಾಗ ನಮ್ಮ ಮನೆಯವರು ಬಂದರು. ಅವರು ಬರೋದು ಸ್ವಲ್ಪ ಲೇಟ್ ಆಯಿತು. ಟೈಮ್ ಆಲ್ರೆಡಿ 9 ಗಂಟೆ ಆಗಿದೆ. ಇವಾಗ ಊಬರ್ಗೆ ಬುಕ್ ಮಾಡಿದ್ದಾರೆ. ಊಬರ್ ಬಂದ ತಕ್ಷಣ ಹೊರಡ್ತೀವಿ. ಸರಿ, ಕರೀತಿದ್ದಾರೆ, ಹೋಗ್ತೀವಿ. ಊಬರ್ ಬಂತು, ಇವಾಗ ಹೊರಡ್ತೀವಿ.
ಹ್ಮ್.
ಸರಿ, ನಿಮ್ಗೆ ಬಿಡೋದನ್ನು ನೀವು ಅವತ್ತು.
ಸರಿ ಫ್ರೆಂಡ್ಸ್, ಮೆಜೆಸ್ಟಿಕ್ಕಿಗೆ ಬಂದು ಆಲ್ರೆಡಿ ಬಸ್ ಹಚ್ಚಿದ್ರು. ಇವಾಗ ಬಸ್ಸಲ್ಲಿ ಕೂತಿದ್ದೀವಿ. 4 ಸೀಟು, ಡಬಲ್ ಸೀಟ್ನ 2 ಮಾಡಿದ್ದೀವಿ. ಇಲ್ಲಿ ನಾನು ನನ್ನ ಮಗಳು ನೋಡಿ, ನಾನು ನನ್ನ ಮಗಳು, ಆ ಕಡೆ ಪಕ್ಕಕ್ಕೆ ನಮ್ಮ ಮನೆಯವರು ಮತ್ತು ನನ್ನ ಮಗ ಅಲ್ಲಿ ಇದ್ದಾರೆ. ಇನ್ನೇನು 10:40ಕ್ಕೆ ಹೋಗುತ್ತಂತೆ ಬಸ್ಸು.
ಹ್ಮ್.
ಅಲ್ಲಿವರೆಗೂ ಇಲ್ಲೇ
ಟೈಮ್ ಪಾಸ್.
ಟೈಮ್ ಪಾಸ್ ಹೆಂಗೆ ಮಾಡಬೇಕು ಗೊತ್ತಿಲ್ಲ.
ಎಷ್ಟೊತ್ತಿಗೆ ಬಿಡ್ತಾರೆ? 10:30 ಅಂದರಲ್ಲ?
10:40.
10:40. ಟೈಮ್ ಎಷ್ಟು?
ಎಷ್ಟು?
10:05.
ಇನ್ನೂ 35 ನಿಮಿಷ ಫ್ರೆಂಡ್ಸ್. ಇಲ್ಲೇ ಕೂತಿರ್ಬೇಕು, ಟೈಮ್ ಪಾಸ್ ಮಾಡಬೇಕು.
ಟೈಮೇ ಹೋಗಲ್ಲ.
ಏನು ಗೊತ್ತಾ ಫ್ರೆಂಡ್ಸ್, ಇವತ್ತು ಬಿಗ್ ಬಾಸ್ ಮಿಸ್ ಆಯಿತು. ಒಂದು 5 ಡೇಸ್ ಬಿಗ್ ಬಾಸ್ ಮಿಸ್ ಆಗುತ್ತೆ, ಅದೇ ಬೇಜಾರು ನನಗೆ. ಬಿಗ್ ಬಾಸ್ ಫ್ಯಾನ್ ನಾನು.
ಹಾ, ಬಿಗ್ ಬಾಸ್ ಫ್ಯಾನ, ಸುದೀಪ್ ಫ್ಯಾನ?
ಸುದೀಪ್ ಫ್ಯಾನು ಹೌದು, ಬಿಗ್ ಬಾಸ್ ಫ್ಯಾನು ಹೌದು.
ಹ್ಮ್.
ಯಾವಾಗಲೂ ಒಂದು ಎಪಿಸೋಡ್ನು ಮಿಸ್ ಮಾಡ್ತಿರ್ಲಿಲ್ಲ. ಈ 11ನೇ ಸೀಸನ್ನ ತುಂಬ ಮಿಸ್ ಮಾಡಿದ್ದೀನಿ. ಸ್ಟಾರ್ಟಿಂಗು ಮಿಸ್ ಮಾಡಿದ್ದೀನಿ, ಮತ್ತು ಇವಾಗಲೂ ಮಿಸ್ ಮಾಡ್ತಿದ್ದೀನಿ.
ಮೊಬೈಲಲ್ಲಿ ನೋಡ್ತೀವಿ.
ಆದ್ರೂ ಅಷ್ಟು ಫೀಲ್ ಅನಿಸಲ್ಲ. ಟಿವಿಲಿ ನೋಡಿ ಎಂಜಾಯ್ ಮಾಡಿದಷ್ಟು ಮೊಬೈಲಲ್ಲಿ ನೋಡಿದ್ದು ಅಷ್ಟು ಫೀಲ್ ಅನಿಸಲ್ಲ.
ಹ್ಮ್.
ಸರಿ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಬೆಳಗ್ಗೆ 5 o'clockಗೆ ನಮ್ಮೂರು ರೀಚ್ ಆಗ್ತೀವಿ. ಅಷ್ಟೊತ್ತಲ್ಲಿ ನಾವು ಬಂದಿದ್ದು ತೋರ್ಸೋಕ್ಕಾಗಲ್ಲ. ಹಾಗಾಗಿ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಒತ್ತಿ. ಮತ್ತು ನಾಳೆ ವಿಡಿಯೋನ ಮಾಡ್ತೀನಿ. ನಾಳೆ ಒಂದು ವಿಶೇಷ ಇದೆ, ಅದು ಏನು ಅಂತ ನಾಳಿನ ವ್ಲಾಗಲ್ಲೇ ಗೊತ್ತಾಗುತ್ತೆ. ಇವತ್ತಿನ ವ್ಲಾಗು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಊರಿಗೆ ರೀಚ್ ಆದಮೇಲೆ ಏನೆಲ್ಲ ನಡೆಯುತ್ತೆ, ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ಸಹ ನಿಮ್ಮ ಜೊತೆಗೆ ಶೇರ್ ಮಾಡ್ತೀವಿ. ನಾಳಿನ ದಿನ ಒಂದು ವಿಶೇಷ ಇದೆ, ಅದೇನು ಅಂತ ನಾಳೆ ಬೆಳಗ್ಗೆ ನಿಮಗೆ ಹೇಳ್ತೀನಿ. ಇವತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಫ್ರೆಂಡ್ಸ್, ಸರ್ವೇ ಜನ ಸುಖಿನೋ ಭವಂತು.